Karungali Mala, ಎಬೋನಿ ಮರದ ಮಾಲೆ ಧರಿಸುವುದರಿಂದ ಸಾಮಾನ್ಯವಾಗಿ ಅನೇಕ ಆಧ್ಯಾತ್ಮಿಕ ಪ್ರಯೋಜನಗಳಿವೆ. ಅದರಲ್ಲೂ ನಾಳಿನಂತಹ ಕಾರ್ತಿಕ ಸೋಮವಾರದಂದು ಇದನ್ನು ಧರಿಸುವುದರಿಂದ ಆಗುವ ವಿಶೇಷ ಅನುಕೂಲಗಳು ಮತ್ತು ಸಾಮಾನ್ಯ ಪ್ರಯೋಜನಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಕಾರ್ತಿಕ ಸೋಮವಾರದ ವಿಶೇಷತೆ. ಶಿವನಿಗೆ ಸಮರ್ಪಿತ. ಕಾರ್ತಿಕ ಮಾಸದ ಸೋಮವಾರವು ಪರಮೇಶ್ವರನಾದ ಶಿವನ ಆರಾಧನೆಗೆ ಅತ್ಯಂತ ಪವಿತ್ರ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನ ಶಿವನನ್ನು ಪೂಜಿಸುವುದು, ಉಪವಾಸ ವ್ರತ ಮಾಡುವುದು ವಿಶೇಷ ಫಲದಾಯಕ ಎಂದು ನಂಬಲಾಗಿದೆ. ಶಿವನ ಆಶೀರ್ವಾದ. ಕಾರ್ತಿಕ ಸೋಮವಾರದಂದು ಶಿವನನ್ನು ಪೂಜಿಸುವುದರಿಂದ ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿ ಲಭಿಸುತ್ತದೆ. ವೈವಾಹಿಕ ಜೀವನ ಸುಖಮಯವಾಗುತ್ತದೆ ಮತ್ತು ಪತಿಯ ದೀರ್ಘಾಯುಷ್ಯಕ್ಕಾಗಿ ವ್ರತವನ್ನು ಆಚರಿಸಲಾಗುತ್ತದೆ. ಕಾರ್ತಿಕ ಸೋಮವಾರದಂದು Karungali Mala ಧರಿಸುವ ಅನುಕೂಲಗಳು. Karungali ಮಾಲೆಯನ್ನು ಸಾಂಪ್ರದಾಯಿಕವಾಗಿ ಶಿವನ ಮತ್ತು ಮಹಾಗಣಪತಿಯ ಆಶೀರ್ವಾದದೊಂದಿಗೆ ಸಂಬಂಧಿಸಿದೆ. ಈ ಮಾಲೆಯನ್ನು ಕಾರ್ತಿಕ ಸೋಮವಾರದಂದು ಧರಿಸುವುದರಿಂದ ಅದು ಶಿವನ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. 1. ಶಿವನ ದೈವಿ ರಕ್ಷಣೆ. Karungali ಮಾಲೆಯು ನಕಾರಾತ್ಮಕ ಶಕ್ತಿ ಮತ್ತು ದುಷ್ಟಕಣ್ಣಿನಿಂದ ನರದೃಷ್ಟಿ ರಕ್ಷಣೆ ನೀಡುತ್ತದೆ ಎಂದು ನಂಬಲಾಗಿದೆ. ಶಿವನಿಗೆ ಪ್ರಿಯವಾದ ಈ ದಿನ ಮಾಲೆ ಧರಿಸಿದರೆ ಶಿವನ ಕೃಪೆಯಿಂದ ದೈವಿ ರಕ್ಷಣೆ ಹೆಚ್ಚಾಗುತ್ತದೆ. 2. ಏಕಾಗ್ರತೆ ಮತ್ತು ಆಧ್ಯಾತ್ಮಿಕ ಪ್ರಗತಿ. ಇದು ಧ್ಯಾನ, ಮಂತ್ರಜಪ ಮತ್ತು ಪೂಜೆಯ ಸಮಯದಲ್ಲಿ ಏಕಾಗ್ರತೆಯನ್ನು ಮತ್ತು ಮಾನಸಿಕ ಶಾಂತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಶಿವನ ಆರಾಧನೆಯ ದಿನದಂದು ಇದನ್ನು ಧರಿಸುವುದರಿಂದ ಸಾಧನೆಯು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. 3. ನಕಾರಾತ್ಮಕ ಗ್ರಹ ದೋಷ ನಿವಾರಣೆ. ಜ್ಯೋತಿಷ್ಯದ ಪ್ರಕಾರ ಕರುಂಗಾಲಿ ಮರವು ಮಂಗಳ ಗ್ರಹದ ಮಾರ್ಸ್ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಇದು ಗ್ರಹದೋಷಗಳನ್ನು ನಿವಾರಿಸಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. 4. ಆರೋಗ್ಯ ಮತ್ತು ಮಾನಸಿಕ ಸ್ಥಿರತೆ. ಈ ಮಾಲೆ ದೇಹದ ಶಕ್ತಿಯನ್ನು ಸಮತೋಲನಗೊಳಿಸಲು ಮತ್ತು ಮಾನಸಿಕ ಒತ್ತಡ, ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶಿವನ ಪೂಜೆಯಿಂದ ಉತ್ತಮ ಆರೋಗ್ಯ ಮತ್ತು ಮನಸ್ಸಿನ ಸ್ಥಿರತೆ ಲಭಿಸುತ್ತದೆ. 5. ಸಮೃದ್ಧಿ ಮತ್ತು ಯಶಸ್ಸು. ಈ ಮಾಲೆಯು ವ್ಯಾಪಾರದಲ್ಲಿ ಯಶಸ್ಸು ಮತ್ತು ಹಣಕಾಸಿನ ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಎಂಬ ನಂಬಿಕೆಯಿದೆ. ಕಾರ್ತಿಕ ಸೋಮವಾರದಂದು ಧರಿಸುವುದರಿಂದ ಶಿವ ಮತ್ತು ಲಕ್ಷ್ಮಿಯ ಕೃಪೆ ಲಭಿಸಿ ಅಭಿವೃದ್ಧಿ ಹೆಚ್ಚಾಗುತ್ತದೆ. ಗಮನಿಸಿ, Karungali ಮಾಲೆಯನ್ನು ಧರಿಸುವ ಮೊದಲು ಅದನ್ನು ಶುದ್ಧ ಹಾಲು ಮತ್ತು ನೀರಿನಿಂದ ತೊಳೆದು ನಿಮ್ಮ ಇಷ್ಟದೇವತೆಯ ಅಥವಾ ಶಿವನ ಮಂತ್ರಗಳನ್ನು ಪಠಿಸಿ ಶುಭ ಮುಹೂರ್ತದಲ್ಲಿ ಧರಿಸುವುದು ಸೂಕ್ತ. ಈ ನಂಬಿಕೆಗಳು ಸಾಂಪ್ರದಾಯಿಕ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಆಚರಣೆಗಳನ್ನು ಆಧರಿಸಿವೆ.